ವಸಡಿನ ಸಮಸ್ಯೆಗಳು, ಹಲ್ಲಿನ ಸಮಸ್ಯೆಗಳು, ದುರ್ವಾಸನೆ ಬರೋದು ಡಯಾಬಿಟೀಸ್ನಲ್ಲಿ. ಇವಾಗ ನಾವು ಸಾಮಾನ್ಯವಾಗಿ ನೋಡಿರ್ತೀವಿ, ಡಯಾಬಿಟೀಸ್ ಅಥವಾ ಮಧುಮೇಹದಿಂದ ನರಳ್ತಿರೋರಿಗೆ ಸ್ವಲ್ಪ ಈ ಸಮಸ್ಯೆ ಕಾಡ್ತಾ ಇರತ್ತೆ. ಅವರಿಗೆ ಒಸಡಿನ ಒಂದು ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಅದೇ ರೀತಿಲಿ ಬಾಯಿ ಒಂದು ಸ್ವಲ್ಪ ವಾಸನೆ ಶುರು ಆಗಿರುತ್ತೆ ಅಥವಾ ಅದು ಇರೋದು ಜಾಸ್ತಿ ಆಗಿರುತ್ತೆ. ಈ ಸಮಸ್ಯೆ ಯಾಕೆ ಬರುತ್ತೆ ಡಯಾಬಿಟೀಸಲ್ಲಿ? ಸೊ ಮೊದಲನೇದಾಗಿ ದೇಹದಲ್ಲಿ ಇರ್ತಕ್ಕಂಥ ಒಂದು ಶುಗರ್ ಲೆವೆಲ್ಸ್ ಯಾವಾಗ ಹೆಚ್ಚಾಗುತ್ತೋ ಅವಾಗ ದೇಹದಲ್ಲಿರ್ತಕ್ಕಂಥ ಇನ್ಫೆಕ್ಷನ್ಸ್ಗಳ ಜಾಸ್ತಿ ಆಗುತ್ತೆ. ಈ ಇನ್ಫೆಕ್ಷನ್ಸ್ಗಳಾದಾಗ ಹಲ್ಲಿನ ಸಮಸ್ಯೆಗಳು ಅಥವಾ ಒಸಡಿಂದು ಒಂದು ಇನ್ಫೆಕ್ಷನ್ಸ್ಗಳು ಶುರು ಆದಾಗ ಅದರಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಯಾಗಿ ಬಾಯಿ ವಾಸನೆಗಳು ಶುರು ಆಗ್ಬೋದು. ಅಥವಾ ಎರಡನೇದು ಬರ್ತಕ್ಕಂಥದ್ದು ಡಿಹೈಡ್ರೇಷನ್. ಡಿಹೈಡ್ರೇಷನ್ ಅಂದರೆ ಒಂದು ಸ್ವಲ್ಪ ನೀರಿನ ಅಂಶ ಬಾಯಿನಲ್ಲಿ ಏನಿರಬೇಕು ಅದು ಒಂದು ಸ್ವಲ್ಪ ಮಟ್ಟಕ್ಕೆ ಕಡಿಮೆ ಆಗಿರುತ್ತೆ. ಆ ಒಂದು ಕಾರಣದಿಂದ ವಾಸನೆ ಶುರು ಆಗಿರುತ್ತೆ. ಸೊ ಈ ಒಂದು ಸಮಸ್ಯೆಗೆ ಆಯುರ್ವೇದದಲ್ಲಿ ಯಾವ ರೀತಿ ಇದನ್ನು ನಾವು ಔಷಧಿಗಳು ಕೊಡ್ತೀವಿ ಅದರದ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಸಮಸ್ಯೆ ಕಾಣಿಸ್ಕೊಳ್ಳೋದು ಈ ಒಂದು ಡಯಾಬಿಟೀಸಲ್ಲಿ ಒಂದು ಕೀಟೋ ಆಸಿಡೋಸಿಸ್. ಇದ್ರದ್ದು ಒಂದು ಗಂಭೀರವಾಗಿದೆ, ಇದರ ಒಂದು ಚಿಕಿತ್ಸೆ ಬೇರೆ ಥರದ್ದು ನಡೆಯುತ್ತೆ. ಇವಾಗ ಮೊದಲಿಂದ ನಾವು ಏನು ಮಾತಾಡ್ತಾ ಇದ್ವಿ, ಇವಾಗ ದುರ್ವಾಸನೆ ಬರೋದು ಆಯುರ್ವೇದದಲ್ಲಿ ಇದನ್ನು ಹೇಗೆ ನೋಡ್ತೀವಿ? ಆಯುರ್ವೇದದಲ್ಲಿ ದಿನಚರ್ಯೆ ಅಂದರೆ ಡೈಲಿ ರೆಜಿಮೆನ್ ಇಂದಾನೇ ನಾವು ಹಲ್ಲಿಗೆ ಪ್ರಾಮುಖ್ಯತೆ ಕೊಡ್ತೀವಿ. ಸೊ ಹಲ್ಲಿನ ಒಂದು ಸ್ವಚ್ಛತೆಗಾಗಲಿ, ವಸಡಿನ ಸ್ವಚ್ಛತೆಗಾಗಲಿ, ಅಥವಾ ಜಿಹ್ವ ಅಥವಾ ನಾಲಿಗೆಯ ಸ್ವಚ್ಛತೆಗೆ ನಾವು ಮೊದಲಿಂದಾನೇ ಅದರದ ಬಗ್ಗೆ ಆಯುರ್ವೇದದಲ್ಲಿ ದಿನಚರ್ಯದಲ್ಲಿ ಹೇಳಿದ್ದೀವಿ. ಸೊ ಇದನ್ನು ನಾವು ದಂತಧಾವನ ಅಂತ ಹೇಳ್ತೀವಿ. ದಂತಧಾವನ ಅಂದರೆ ಅರ್ಥ ಮಾಡ್ಕೊಳ್ಳೋಕ್ಕೆ, ಹಲ್ಲನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋಕ್ಕೆ ಹಲ್ಲನ್ನು ಉಜ್ಜೋದಾಗಿರ್ಬೋದು. ಸೊ ಇವಾಗ ಹಲ್ಲನ್ನು ಉಜ್ಜಬೇಕಾದ್ರೆ ಯಾವ ರೀತಿ ನಾವು ಏನೇನು ಉಪಯೋಗಿಸ್ಕೊಳ್ಬೋದು? ನಿಮ್ಗೆಲ್ರಿಗೂ ಗೊತ್ತಿರೋ ಥರ ಮೊದಲಿನ ಕಾಲದಲ್ಲಿ, ಹಳೆ ಕಾಲದಲ್ಲಿ ಬ್ರಷ್ ಅಥವಾ ಒಂದು ದಂತಕ್ಕೆ ಒಂದು ಸ್ವಚ್ಛತೆಗೊಡ್ಸೋಕ್ಕೆ ಈ ಎಲ್ಲ ಥರದ್ದು ಗಿಡಮೂಲಿಕೆಯ ಕಡ್ಡಿಗಳನ್ನು ಉಪಯೋಗಿಸ್ತಿದ್ರು. ಇದನ್ನು ಉಪಯೋಗಿಸೋಕ್ಕೆ ಅದ್ರದ್ದು ಒಂದು ಕ್ರೈಟೀರಿಯಾ ಇರ್ತಿತ್ತು. ಮೊದಲನೇದಾಗಿ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ, ಎರಡನೇದು ಯಾವುದೇ ಕ್ರಿಮಿಗಳು, ಯಾವುದೇ ಒಂಥರ ಇನ್ಫೆಕ್ಷನ್ಸ್ಗಳು ಹೆಚ್ಚಾಗದೇ ಇರೋ ಥರ ಒಸಡಿನ ಒಂದು ಪ್ರೊಟೆಕ್ಷನ್, ಹಾಗೆ ಇನ್ನೊಂದು ಮುಖ್ಯವಾಗಿರೋದು ದೇಹ ಒಂದು ಆರೋಗ್ಯ ಸ್ಥಿತಿಯನ್ನು ಕಾಪಾಡೋಕ್ಕೆ. ಸೊ ಇದು ತುಂಬ ಮುಖ್ಯ ಆಗುತ್ತೆ. ಸೊ ಅದರಲ್ಲಿ ಕೆಲವು ನಮ್ಗೆಲ್ಲರಿಗೂ ಗೊತ್ತಿರೋದು ಒಂದೇನು ಅಂದರೆ ಬೇವಿಂದು ಕಡ್ಡಿಗಳು. ಇವಾಗಲೂ ಕೂಡ ಅದು ಮತ್ತೆ ಅದು ಎಲ್ಲರೂ ಉಪಯೋಗಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಕೆಲವು ಕಡ್ಡಿಗಳು ಯಾವ್ಯಾವುದು ಅಂದರೆ ಎಕ್ಕದ ಗಿಡ, ಎಕ್ಕದ್ದು ಒಂದು ಈ ಒಂದು ಅದ್ರದ್ದು ಕಡ್ಡಿಯನ್ನು ಉಪಯೋಗಿಸೋದ್ರಿಂದ ಇನ್ಫೆಕ್ಷನ್ಸ್ಗಳಾಗಲಿ, ಅವಾಗವಾಗ ಪಸ್ಸಿಂದು ಇನ್ಫೆಕ್ಷನ್ಸ್ಗಳಾಗಲಿ ಅಥವಾ ಸೋಂಕು ತುಂಬ ಹರಡ್ತಾ ಇರೋದು ಕಮ್ಮಿ ಆಗುತ್ತೆ. ಎರಡನೇದು ತುಂಬ ನಮಗೆ ಸುಲಭವಾಗಿ ಒಂದು ಸಿಗುತ್ತಿರೋದ್ರದ್ದು ಇದು ಪೊಂಗೇಮಿಯದ್ದು ಅಥವಾ ಹೊಂಗೆ. ಹೊಂಗೆ ಕಡ್ಡಿಗಳನ್ನು ಕೂಡ ಅದೇ ರೀತಿಯಲ್ಲಿ ಬ್ರಷ್ ಥರ ಇದನ್ನು ಉಪಯೋಗಿಸೋದು. ಹಾಗೆ ಮೂರನೇದು ನೇರಳೆ. ಸೊ ನೇರಳೆದು ಸಾಕಷ್ಟು ಮಟ್ಟಕ್ಕೆ ಗುಣಧರ್ಮಗಳಿದೆ. ಅದ್ರ ಜೊತೆಗೆ ಇನ್ನು ನಮಗೆ ಮಾವಿಂದು ನಾವು ಉಪಯೋಗಿಸ್ಬೋದು. ಹಾಗೆ ನಾನು ಹೇಳ್ತಾ ಇದ್ದಿದ್ದು ನೀಮ್ ಅಥವಾ ನಾವು ಬೇವಿಂದು ಒಂದು ಕಡ್ಡಿಗಳೇನಿದೆ ಇದನ್ನು ಕೂಡ ಉಪಯೋಗಿಸ್ಬೋದು. ಸೊ ಇದನ್ನು ಉಪಯೋಗಿಸುವಾಗ ಆ ಕಡ್ಡಿ ತುಂಬ ಸಮವಾಗಿರಬೇಕು, ಅದರಲ್ಲಿ ಗಂಟುಗಳು ಜಾಸ್ತಿ ಇರಬಾರ್ದು. ಅದನ್ನು ಒಂದು ಕೊನೆಯಲ್ಲಿ ಅದನ್ನು ಕಚ್ಚಿ ನಾವು ಅದನ್ನು ಸ್ಮೂತಾಗಿ ಮಾಡ್ಕೊಬೇಕು. ಇದನ್ನು ನಾವು ಬ್ರಷ್ ರೀತಿಯಲ್ಲಿ ಉಪಯೋಗಿಸೋದ್ರಿಂದ ಎಲ್ಲ ಒಂದು ಹಲ್ಲಿನ ಒಂದು ಎಲ್ಲ ಕಾರ್ನರ್ಸ್ಗಳಿಗೂ ಅದು ರೀಚ್ ಆಗುತ್ತೆ, ಹಾಗೆ ಸ್ವಚ್ಛತೆನ ಕಾಪಾಡೋಕ್ಕೆ ಹೆಲ್ಪ್ ಆಗುತ್ತೆ, ಹಾಗೆ ಕೊಳೆಯನ್ನು ತೆಗೆಯುತ್ತೆ. ಸೊ ಕೆಲವರಿಗೆ ವಯಸ್ಸಾಗ್ತಾ ಆಗ್ತಾ ಆಗಿರ್ಬೋದು ಅಥವಾ ಏನೋ ಒಂದು ಹಲ್ಲಿನ ಸಮಸ್ಯೆ ಬಂದಿದೆ, ಸೊ ಇವರಿಗೆ ಹಾರ್ಶಾಗಿ ಬ್ರಷ್ ಮಾಡೋದ್ರಿಂದ ರಕ್ತ ಒಂದು ಶುರು ಆಗ್ಬೋದು. ಸೊ ಇಂಥವರಿಗೆ ಇದು ಹಲ್ಲಿನ ಒಂದು ಪುಡಿಯಾಗಿ ಅಥವಾ ದಂತ ಮಂಜನಾಗಿ ಉಪಯೋಗಿಸುವ ಒಂದು ಚೂರ್ಣಗಳು ಸಾಕಷ್ಟು ಮಟ್ಟ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಸೊ ಅದರಲ್ಲಿ ತುಂಬ ನಾವು ಈಸಿಯಾಗಿ ಒಂದು ಮಾಡ್ಕೊಳ್ಬೋದು ಅಂತ ಇರೋದು ಒಂದು ನೆಲ್ಲಿಕಾಯಿ ಪುಡಿ ಅಥವಾ ತಾರೆಕಾಯಿ ಮತ್ತು ಅಳಲೆಕಾಯಿ, ಇದು ಮೂರದ್ದು ಒಂದು ಮಿಶ್ರಣ ಮಾಡಿಕೊಂಡು ಅದಕ್ಕೆ ಒಂಚೂರು ಉಪ್ಪು, ಸೈಂಧವ ಲವಣನ ಮಿಕ್ಸ್ ಮಾಡಿಕೊಂಡು ಇದನ್ನು ಉಪಯೋಗಿಸೋದ್ರಿಂದ ಹಲ್ಲಿನ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗೆ ಡಯಾಬಿಟೀಸ್ಗೂ ಕೂಡ ಇದು ಒಂದು ಒಳ್ಳೆಯ ಔಷಧಿಯಾಗೂ ಕೂಡ ಕೆಲಸ ಮಾಡುತ್ತೆ. ಸೊ ಇದು ಒಂದಾದರೆ, ಎರಡನೇದು ನೇರಳೆ ಎಲೆಗಳು. ಸೊ ನೇರಳೆ ಹಣ್ಣು ಎಲ್ರಿಗೂ ಗೊತ್ತಿದೆ, ಡಯಾಬಿಟೀಸ್ ಮಧುಮೇಹಕ್ಕೆ ಇದನ್ನು ಸಾಕಷ್ಟು ಮಟ್ಟಿಗೆ ಇದನ್ನು ಆಯುರ್ವೇದದಲ್ಲಿ ಇದರದ ಔಷಧಿಗಳನ್ನೆಲ್ಲ ಹೇಳಿದ್ದೀವಿ. ಅದ್ರ ಜೊತೆ ಈ ಎಲೆಗಳನ್ನು ನಾವು ಅದನ್ನು ಅದರದ್ದು ಪುಡಿ ಮಾಡಿಕೊಂಡು ಇದನ್ನು ಉಪಯೋಗಿಸೋದ್ರಿಂದ ಕೂಡ ಹಲ್ಲಿನ ಒಂದು ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅದೇ ಥರದ್ದು ದಾಳಿಂಬ್ರೆ. ಈ ದಾಳಿಂಬ್ರೆ ಅನ್ನೋದು ತುಂಬ ಅದ್ಭುತವಾಗಿರುವಂಥ ಒಂದು ಗಿಡಮೂಲಿಕೆ ಅಂತ ಹೇಳ್ಬೋದು ನಾವು. ದಾಳಿಂಬ್ರೆಯ ಒಂದು ಹಲವಾರು ನಾವು ಕಾಯಿಲೆಗಳಿಗನ್ನ ಅದನ್ನು ಉಪಯೋಗಿಸ್ತೀವಿ. ಇವಾಗ ಅದರದ್ದು ಹೂವಿಂದು ಮೊಗ್ಗಾಗಿರ್ಬೋದು, ಇದನ್ನು ನಾವು ನೇಸಲ್ ಬ್ಲೀಡಿಂಗ್ ಅಥವಾ ಮೂಗಿಂದ ರಕ್ತ ಬರ್ತಕ್ಕಂಥ ತೊಂದರೆಗಳಿಗೂ ಉಪಯೋಗಿಸ್ತೀವಿ. ಅದೇ ಥರ ಎಲೆಗಳು, ಕಡ್ಡಿಗಳು, ಇದ್ರದ್ದು ಹಣ್ಣಿನ ಒಂದು ಸಿಪ್ಪೆ, ಇದೆಲ್ಲ ಕೂಡ ಹಲ್ಲಿನ ಸಮಸ್ಯೆಗಳಿಗೂ ಕೂಡ ಹಲ್ಲಿಂದ ತುಂಬ ಸುಲಭವಾಗಿ ವಸಡುಗಳಿಂದ ರಕ್ತ ಬರೋದು, ಇನ್ಫೆಕ್ಷನ್ಸ್ಗಳು ಬರ್ತಾ ಇರೋದು ಅಂಥವ್ರಿಗೂ ಕೂಡ ಇದ್ರದ್ದು ಒಂದು ಪುಡಿ ಮಾಡಿಕೊಂಡು ಹಲ್ಲಿನ ಒಂಥರ ಉಜ್ತಾ ಬಂದರೆ ಆ ಒಂದು ತೊಂದರೆ ಕೂಡ ಕಡಿಮೆ ಆಗುತ್ತೆ. ಸೊ ಈ ಒಂದು ಸಂಬಂಧಪಟ್ಟಿರೋದಂತೆ ಇದು ಒಂದು ಇನ್ಫಾರ್ಮೇಷನ್ನು. ಅದೇ ರೀತಿಯಲ್ಲಿ ಡಯಾಬಿಟೀಸಲ್ಲಿರೋರು ಕೂಡ ಇದನ್ನು ದಿನನಿತ್ಯವಾಗೂ ಕೂಡ ಪ್ರಾಕ್ಟೀಸ್ ಮಾಡೋದ್ರಿಂದ ಅವರು ಒಂದು ಈ ಸಮಸ್ಯೆ ಬಾಯಿಂದ ಒಂದು ವಾಸನೆ ಬರೋದಾಗಿರ್ಬೋದು, ಹಲ್ಲಿನ ಒಂದು ಇನ್ಫೆಕ್ಷನ್ಸ್ಗಳು ಇಂದ ಕಾಡ್ತಾ ಇರ್ಬೋದು, ಇವು ಕಮ್ಮಿ ಆಗುತ್ತೆ.